ನಮಸ್ಕಾರ, Vinyas Boutique and beauty ಹಬ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವೀಗ ಕೋಣನಕುಂಟೆ ಕ್ರಾಸಲ್ಲಿ ಲೊಕೇಟ್ ಆಗಿದ್ದೀವಿ. ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ಗೆ ಎಲ್ಲ ಸರ್ವಿಸ್ಗಳು ನಡೀತಾ ಇದೆ. ನೀವು ಕೂಡ ಬುಕ್ ಮಾಡ್ಕೊಳ್ಳಿ, ನೀವು ಕೂಡ ಸರ್ವೀಸನ್ನು ಉಪಯೋಗಿಸ್ಕೊಳ್ಳಿ. ಮನೆಯಲ್ಲೇ ಕೂತು ದುಡ್ಡು ಸಂಪಾದನೆ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಹಳೆ ಕಾಲದಲ್ಲಿ ಹೇರ್ ಸ್ಟೈಲ್ ಅಂದರೆ ಮಲ್ಲಿಗೆ ದಿಂಡು ಮಾತ್ರ ಉಪಯೋಗಿಸ್ತಾ ಇದ್ವಿ. ಈಗ ಸ್ಯಾರಿ ಮ್ಯಾಚಿಂಗ್ ಹೂಗಳನ್ನು ಉಪಯೋಗಿಸ್ತೀವಿ. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಹೂಗಳನ್ನು ತಗೊಳ್ಳೋಣ, ತಂತಿ ತಗೊಳ್ಳೋಣ. ಕಟ್ ಮಾಡಿದಂಥ ಹೂಗಳನ್ನು ಹೀಗೆ ಜೋಡಿಸಿ ಒಂದು ಒಳ್ಳೆ ದಿಂಡು ಮಾಡ್ಕೊಳ್ಳೋಣ. ನೋಡಿ, ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈ ತಂತಿನ ಟ್ವಿಸ್ಟ್ ಮಾಡಿಕೊಂಡು ಕಟ್ ಮಾಡಿರೋ ಹೂಗಳನ್ನು ಅದರೊಳಗೆ ಹಾಕ್ಕೊಂಡು ಒನ್ ಬೈ ಒನ್ ನಾವು ಹೆಣಿಬೇಕು. ಆಪೋಸಿಟ್ ಆಪೋಸಿಟ್ ವರ್ಡಲ್ಲಿ ಹೆಣ್ಕೋಬೇಕು ನೀಟಾಗಿ. ನೋಡಿ, ಹಾಂ, ನಾನು ಹೂ ಇಟ್ಟ ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಎಣಿತಾ ಇದ್ದೀನಿ. ಅದಾದ ನಂತರ ಮತ್ತೆ ಹೂವನ್ನ ಹಾಕ್ತೀನಿ. ಹೂ ಹಾಕಿದ ನಂತರ ಟೈಟಾಗಿ ಎಣ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ಟ್ವಿಸ್ಟ್ ಮಾಡುವಾಗ ಹೂನ ಬೆಂಡ್ ಮಾಡಬೇಡಿ, ಮತ್ತು ಕೆಳಗೆ ಇಟ್ಟಿರುವಂಥ ತೊಟ್ಟಿಗೆ ಜಾಸ್ತಿ ಪ್ರೆಷರ್ ಕೊಡಬೇಡಿ, ಮುರಿದು ಹೋಗ್ಬಿಡುತ್ತೆ. ನೀಟಾಗಿ ತುಂಬ ಡೆಲಿಕೇಟ್ ಇರುತ್ತೆ ಈ ಹೂಗಳೆಲ್ಲ. ತೊಟ್ಟುಗಳನ್ನು ಮೂರು ನಾಲ್ಕು ಹೂಗಳನ್ನ ಸೇರಿಸಿ ನೀವು ಒಂದು ಕುಚ್ಚನ್ನ ಮಾಡ್ಕೋಬೇಕು. ನೋಡಿ, ನೀಟಾಗಿ ಹೀಗೆ ಟ್ವಿಸ್ಟ್ ಮಾಡಿ. ನಿಮಗೆ ಗೊತ್ತಿದೆ, ಈಗಂತೂ ಪ್ರತಿಯೊಂದು ಕಡೆನೂ ಈ ಹೇರ್ ಸ್ಟೈಲ್ ಮಾಡಬೇಕು, ಒಂದು ಸ್ಯಾರಿಗೆ ನೀವು ಮ್ಯಾಚಿಂಗ್ ಫ್ಲವರ್ ಬೇಕು ಅಂತ ಹೇಳಿದರೆ ಸ್ಪ್ರೇ ಮಾಡ್ಕೊಂಡ್ಬಿಡ್ತಿದ್ವಿ ಫಸ್ಟೆಲ್ಲ ಗೋಲ್ಡ್ ಕಲರ್ ಮಲ್ಲಿಗೆ ಹೂವಲ್ಲಿ. ಈಗ ಹಾಗೇನಿಲ್ಲ, ಎಲ್ಲ ವೆರೈಟೀಸ್ ಆಫ್ ಕಲರ್ಸ್ ಫ್ಲವರ್ಸ್ ಬರುತ್ತೆ. ನಾವು ಅದನ್ನು ಕಟ್ಟೋದು ಹೇಗೆ, ಮನೆಯಲ್ಲೇ ಮಾಡೋದು ಹೇಗೆ, ಒಂದು ಅಟ್ಲೀಸ್ಟ್ ಒಂದು ಸೆವೆನ್ ಫಿಫ್ಟಿ ಟು ತೌಸಂಡ್ ರುಪೀಸ್ನ ಉಳಿಸೋದು ಹೇಗೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ತುಂಬಾ ಉಪಯೋಗ ಆಗುತ್ತೆ. ನೀವು ಕೂಡ ಇದನ್ನು ನೋಡಿ ಉಪಯೋಗಿಸಿ ಮತ್ತು ಬೇರೆಯವರಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಮಲ್ಲಿಗೆ ದಿಂಡು ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕೂಡ ಉಪಯೋಗ ಆಗುತ್ತೆ. ನಿಮ್ಮ ಅಕ್ಕಪಕ್ಕದ ಮನೆಯವರು ಎಲ್ಲೋ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ, ನಾಳೆ ದಿವಸ ನಾನು ಈ ಸ್ಯಾರಿ ಉಟ್ಕೊಳ್ತಾ ಇದ್ದೀನಿ, ನೀವು ಅವ್ರಿಗೆ ಸಜೆಸ್ಟ್ ಮಾಡಿ, ಇಲ್ಲ ನಾನೇ ಮಾಡಿಕೊಡ್ತೀನಿ, ಅಟ್ಲೀಸ್ಟ್ ಮಾರ್ಕೆಟಲ್ಲಿ ಸೆವೆನ್ ಫಿಫ್ಟಿಗೆ ಸಿಗುತ್ತೆ, ನಾನು ನಿಮಗೆ ಒಂದು ಫೋರ್ ಹಂಡ್ರೆಡ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಒಂದು ಬಿಸ್ನೆಸ್ ಕೂಡ ಆಗುತ್ತೆ. ಎಲ್ಲರೂ ಗಮನಿಸಿ, ಮನೇಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು ನಾವು ಈ ಥರ ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡ್ಬೋದು. ನೋಡಿ, ಮಲ್ಲಿಗೆ ದಿಂಡು ಹೇಗೆ ಜೋಡಿಸಿ ರೆಡಿ ಮಾಡ್ಕೊತೀವೋ ಹಾಗೆ ಪ್ರತಿಯೊಂದು ಫ್ಲವರ್ನೂ ಮಾಡ್ಬೋದು. ನೋಡಿ, ಪರ್ಪಲ್ ಕಲರ್ ಫ್ಲವರ್ ಹೇಗೆ ರೆಡಿಯಾಗಿದೆ ಅಂತ. ಪರ್ಪಲ್ ಕಲರ್ ಸ್ಯಾರಿಗೆ ತುಂಬಾ ಸೂಟ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ, ದಿಂಡಾಗಿ ಕಾಣಿಸ್ತಾ ಇದೆ. ಇದನ್ನು ಹೇಗೆ ನಾವು ಹೇರ್ ಸ್ಟೈಲಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಇಲ್ಲಿ ಟ್ಯಾಗ್ ಮಾಡಿದ್ದೀನಿ, ನೀವು ನೋಡ್ಬೋದು.
ವಿನ್ಯಾಸ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಉಪಯುಕ್ತವಾದಂಥ ಪ್ರತಿಯೊಂದು ಮಾಹಿತಿ ತರ್ತೀನಿ. ಮನೆಯಲ್ಲೇ ಕೂತು ಸಂಪಾದನೆ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ಗೆ ಹೇಗೆ ಇದನ್ನು ಆ್ಯಡ್ ಮಾಡೋದು, ಹೇಗೆ ಹಾಕ್ಕೊಳ್ಳೋದು ಅಂತ ಕೂಡ ನಾನು ನಿಮಗೆಲ್ಲ ಹಾಕಿದ್ದೀನಿ. ಈ ಹೇರ್ ಸ್ಟೈಲ್ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹೇರ್ ಸ್ಟೈಲ್ ಕೂಡ ತುಂಬ ಬುಷಿಯಾಗಿ ಇದೆ. ಹೇರ್ ಕಟ್ಟಿಂಗ್ ಕೂಡ ಇದು ನೋಡಿ step by step step by step ಇದೆ. ಹೇರ್ಸ್ಗೆ ಫ್ಲವರ್ ಹಾಕಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗೌನ್ಗಳೆಲ್ಲ ಹಾಕೊಂಡಾಗ ಈ ರೀತಿ ಹೇರ್ ಸ್ಟೈಲ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೆಸ್ಸಿ ಹೇರ್ ಸ್ಟೈಲ್ಗೆ ಈ ಫ್ಲವರ್ ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.